ಹ್ಞೂ ಸರ್ ನಮಸ್ತೆ.
ನಮಸ್ತೆ.
ತಮ್ಮದು ಯಾವ ಊರು?
ನಮ್ಮದು ಬೆಂಗಳೂರು.
ಬೆಂಗಳೂರಲ್ಲ ಸರ್?
ಬಶೀರ್ ಅಹಮದ್ ಅಂತ.
ಹಾಂ.
Seventy three years.
Seventy three years sir. Doctor Praveen Babu ಅವ್ರ ಹತ್ರ ದಾವಣಗೆರೆಗೆ ಎಷ್ಟು ತಿಂಗಳಾಯಿತು ಬಂದೋಗಿ?
ಮೂರು ತಿಂಗಳಾಯ್ತು ಸರ್.
ಏನು ತೊಂದರೆ ಬಂದಿದ್ರಿ?
ಅದೇ ಸ್ಟಮಕ್, ಗ್ಯಾಸ್ಟ್ರಿಕ್.
ಹಾಂ. ಹಾಂ, ಗ್ಯಾಸ್ಟ್ರಿಕ್.
ಅದೇ ಗ್ಯಾಸ್ಟ್ರಿಕ್ ಅಂದರೆ ಅದೇ ಗ್ಯಾಸ್ ಹೋಗೋದು, ಉಸ್ಗಳು ಜಾಸ್ತಿ.
ಹಾಂ ಹಾಂ, ಡೌನ್ವರ್ಡ್ ಪಾಸ್.
ಆಮೇಲೆ ಮೋಷನ್ ಮೋಷನ್ ಆಗ್ತಿರ್ಲಿಲ್ಲ, ಭಾಳ ಹಿಂಸೆ ಆಗೋದು, ಬ್ಲೀಡಿಂಗ್ ಆಗೋದು.
ಹಾಂ. ಹಾಂ ಹಾಂ. ಬ್ಲೀಡಿಂಗು ಆಗೋದಾ?
ಹೌದೌದು.
ಹಾಂ.
ಅದು ಹೊಟ್ಟೆ ಉರಿ, ಏನು ಖಾರ ತಿನ್ನೋಕ್ಕಾಗ್ತಿರ್ಲಿಲ್ಲ, ಬಿಸಿಲಿ ಬಿಸಿ ಪದಾರ್ಥ ಏನು ತಿನ್ನೋದಕ್ಕಾಗ್ತಿರ್ಲಿಲ್ಲ.
ಹೊಟ್ಟೆ ಉರಿ ಸಂಕಟ. ಹಾಂ.
ಈ ಹೊಟ್ಟೆ ಉಬ್ಬರ ಆಗ್ಬಿಡೋದು, ಆಯಾಸ ಆಗೋದು.
ಹೊಟ್ಟೆ ಉಬ್ಬರ. ಹ್ಞೂ ಹಾಂ.
ಈಗ ಆರಾಮಾಗಿದ್ದೀನಿ ಎಲ್ಲ.
ಹಾಂ.
ರೆಗ್ಯುಲರಾಗಿ ಮೋಷನ್ ಎರಡು ಮೂರು ಸಲ ಆಗ್ತಿದೆ.
ಹ್ಞೂ ಹ್ಞೂ ಎಲ್ಲ ಊಟ ಮಾಡ್ತೀರಿ?
ಏನು ಪ್ರಾಬ್ಲಮ್ ಎಲ್ಲ ಊಟ ಮಾಡ್ತೀನಿ. ಸ್ವಲ್ಪ ಖಾರ ಈಗ ಸ್ವಲ್ಪ ತಿಂತಿದ್ದೀನಿ, ಅಷ್ಟು ಖಾರ ಇಲ್ಲ, ಸ್ವಲ್ಪ ಪರವಾಗಿಲ್ಲ.
ಹಾಂ. ಹಾಂ. ಆಮೇಲೆ ಬೊಜ್ಜು ಭಾಳ ಇತ್ತಲ್ಲ?
ಬಜ್ಜಿದ ಹೊಟ್ಟೆ ಎಲ್ಲ ಹೋಗ್ಬಿಟ್ಟಿದೆ, ಎಲ್ಲ ತೆಳ್ಳಗಾಗ್ಬಿಟ್ಟಿದೆ.
ಭಾಳ ಬೊಜ್ಜಿತ್ತಲ್ಲ?
ಹೌದೌದು.
ಓಕೆ. ಆಮೇಲೆ ನಮ್ಮ ಮೆಡಿಸಿನಿಂದ ಸೈಡ್ ಎಫೆಕ್ಟ್ ಏನಾದರೂ ಇತ್ತಾ?
ಏನು ಏನೂ ಆಗಿಲ್ಲ, ಎಲ್ಲ ಹೆಲ್ತಿ, ಭಾಳ ಉಲ್ಲಾಸ ಆಗ್ಬಿಟ್ಟಿದೆ ನಾನು.
ಹಗರ ಆಗಿದೆ ಬಾಡಿ.
ಆ್ಯಕ್ಟಿವ್, ಹಾಂ, ಸ್ವಲ್ಪ ಹುಡುಗ ಹುಡುಗ ಯೌವನ ಥರ ಓಡಾಡ್ತಿ ಆ್ಯಕ್ಟಿವ್ ಇರ್ತೀನಿ.
ಹಾಂ. ಹಾಂ.
ಯಾವಾಗಲೂ ಫ್ರೀಯಾಗಿ ಓಡಾಡ್ತಾ ಇರ್ತೀನಿ ಎಲ್ಲ ಊರುಗಳಿಗೆ ಅಲ್ಲಿ ಇಲ್ಲಿ.
ಹ್ಞೂ ಹಾಂ. ಯಂಗ್ಸ್ಟರ್ ಯಂಗ್ಸ್ಟರ್ ಆಗ್ಬಿಟ್ಟಿದ್ರಿ.
ಯಂಗ್ಸ್ಟರ್, ಎಸ್ ಎಸ್, ಖುಷಿ ಇದೆ.
ಓಕೆ, ಖುಷಿ ಇದೆ. ಓಕೆ, ಗ್ಯಾಸ್ಟ್ರಿಕ್ ಸಮಸ್ಯೆಗೆ ನಮ್ಮಲ್ಲಿ ಹಾಂ ಹಾಂ ನಮ್ಮಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಇದೆ ಅಂತ.
ಏನು ಸಮಸ್ಯೆ ಇಲ್ಲ ಸದ್ಯಕ್ಕೆ, ಎಲ್ಲ ಟ್ರೀಟ್ಮೆಂಟ್ ಇದೆ, ಹೌದು ಸರ್.
ಹಾಂ, ತಗೋಬೋದು. ಡಾಕ್ಟರ್ ಲಂಚ ಕೊಟ್ಟಿದ್ದಾರೆ ಹೇಳಿ ಅಂತ ಹೇಳಿಸ್ತಾರೆ.
ಏ ಇಲ್ಲ ಅಲ್ಲ, ಏನೂ ಇಲ್ಲ, ಏನು ಕೊಟ್ಟಿಲ್ಲ ಸರ್. ನಮ್ಮ ಹೆಲ್ತ್ ಬಗ್ಗೆ ಹೆಂಗೆ ಹೇಳೋದು?
ಓಕೆ, ನಿಜ ಅಲ್ಲ ಹೇಳ್ತಿರೋದು?
ಹ್ಞೂ, ಪ್ರತಿ ತಿಂಗಳು ಬರ್ತಾ ಇದ್ದೇನೆ ಮೂರು ತಿಂಗಳಿಂದ. ಇಲ್ಲದ್ರೆ ಯಾಕೆ ಬರ್ತಿದ್ದು ಅಷ್ಟು ದೂರದ ಬೆಂಗಳೂರಿಂದ?
ಅಲ್ವಾ? ಹೌದು.
ಗುಣಮುಖ ಆಗಿರೋದ್ರಿಂದ ಬರ್ತಿದ್ದೀವಿ.
ಹಾಂ, ಮತ್ತೆ ತಗೊಂಡೋಗೋಣ ಅಂತ ಬಂದಿದ್ದೀರಿ.
ಹೌದೌದು.
ಓಕೆ.
ಲಾಸ್ಟ್ ಮೂರು ತಿಂಗಳಾಯಿತು, ಈಗ ನಾಲ್ಕನೇ ತಿಂಗಳಿಂದ ಮೆಡಿಸಿನ್ ತೊಗೊಂಡು.
ಹಾಂ, ಸಾಕಿನ್ನ ಮತ್ತೆ ತಗೊಳ್ಳೋ ಅವಶ್ಯಕತೆ ಇಲ್ಲ.
ಓಕೆ, ಧನ್ಯವಾದಗಳು.
ಹ್ಞೂ. Okay sir, thank you very much.